ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಪಟ್ಟಣದಲ್ಲಿ ಶಿವಶರಣ hadapada appanna jayanti ಕಾರ್ಯಕ್ರಮ. ಸವಿತ ಸಮಾಜ ತಾವು ಮಾಡುವ ಕೆಲಸದಲ್ಲಿ ಶ್ರೇಷ್ಠತೆ ಕಾಣುವ ಮೂಲಕ ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುವ ಮೂಲಕ ಸಮಾಜದಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದೆ ಬರಬೇಕೆಂದು ಪದವಿ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾದ ಕೆ ಶ್ವೇತಾ ಅವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸವಿತ ಸಮಾಜದ ತಾಲೂಕು ಅಧ್ಯಕ್ಷರಾದ ಶ್ರೀಕಂಠಸ್ವಾಮಿ, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಎಂಪಿ ಮಹೇಶ್ ಕುಮಾರ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ವೈಎಂ ಮಂಜುನಾಥ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾಂತರಾಜ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಮಹೇಶ್ ರಂಗನಾಥ್, ಲಕ್ಷ್ಮಿ ಬಿವಿ ರವಿ, ಸಮಾಜ ಸೇವಕ ದುಗ್ಗಟ್ಟಿ ವೀರಭದ್ರಪ್ಪ, ಸಿಪಿಐ ಶ್ರೀಕಾಂತ್, ಪಿಎಸ್ಐ ಹನುಮಂತ್ ಉಪ್ಪಾರ್, ಸವಿತಾ ಸಮಾಜದ ಮುಖಂಡರುಗಳಾದ ಕೆಎಂ ವೀರಶೆಟ್ಟಿ, ಗುಂಬಳ್ಳಿ ಬಸವರಾಜ್, ರಾಮಣ್ಣ ರೇವಣ್ಣ ಸಮುದಾಯದ ಮುಖಂಡರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ಧರ್ಮಪತ್ನಿಯಾಗಿರುವಂತಹ ಲಿಂಗಮ್ಮನವರು ಕೂಡ ಸುಮಾರು 114 ವಚನಗಳನ್ನ ರಚಿಸ್ತಾರೆ. ಸತಿ ಪತಿಗಳಿಬ್ಬರೂ ಕೂಡ ಸಮಾಜ ಪರಿವರ್ತನೆಗೆ ತಮ್ಮ ಜೀವನವನ್ನೇ ಮುಡಿಪಾಗಿಡ್ತಾರೆ. ಆದ್ರೆ ಇವರಿಗೆ ನಿಜ ಸುಖಿ hadapada appanna ಅನ್ನುವಂಥ ಹೆಸರು ಹೇಗೆ ಬಂತು? ಸಮಾಜಕ್ಕೆ ಇವರ ಕೊಡುಗೆ ಏನು? ಈ ಜಯಂತಿಯನ್ನ ಆಚರಣೆ ಮಾಡಲಿಕ್ಕೆ ಕಾರಣ ಏನು? ಎಲೆಮರೆ ಕಾಯಿ ಅಂತಿದ್ದ ಅಪ್ಪಣ್ಣನವರನ್ನ ನಾವು ಇವತ್ತು ಮಾತ್ರ ಅಲ್ಲ, ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಮಾತ್ರವಲ್ಲದೆ ಇನ್ನು ಹೆಚ್ಚಿನ ರೀತಿಯಲ್ಲಿ ಇವರ ವಚನಗಳಿಗೆ ಗೌರವ ಸಿಗಬೇಕಾದ್ದು ತುಂಬಾ ಅವಶ್ಯಕತೆ ಇದೆ ಅಂತ ನನಗೆ ಅನ್ನಿಸ್ತು. ಶತಮಾನವನ್ನ ನಾವು ಒಂದು ಕ್ರಾಂತಿಕಾರಿಕ ಒಂದು ಯುಗ ಅಂತ ಹೇಳಿ ಭಾರತದ ಇತಿಹಾಸದಲ್ಲಿ ಹೇಳ್ತೇವೆ. ಶಿವಶರಣರು ಸಮಾಜದಲ್ಲಿ ಉಂಟಾಗ್ತಾ ಇದ್ದಂತಹ ಮೂಢನಂಬಿಕೆ, ಕಂದಾಚಾರಗಳನ್ನೆಲ್ಲ ತೊಡೆದು ಒಂದು ಸಮಾಜವನ್ನ ನಿರ್ಮಾಣ ಮಾಡುವಂತ ಯಾವ ರೀತಿ ಒಂದು ಅನ್ಯಾಯ ಅಥವಾ ಶೋಷಣೆಯನ್ನ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಪಾಪ ಪುಣ್ಯದ ಆಧಾರದಲ್ಲಿ ಸಮಾಜವನ್ನ ಅವರು ವಿಂಗಡಿಸ್ತಾ ಇದ್ರು. ಪಾಪ ಮಾಡಿದ್ದೀರಿ ನೀವು, ಪಾಪವನ್ನ ಪರಿಹರಿಸ್ಬೇಕು ಅಂತ ಹೇಳಿದ್ರೆ ನೀವು ಏನ್ ಮಾಡ್ತೀರಿ? ನಿಮ್ಮ ಪಾಪ ಪರಿಹಾರ ಆಗ್ಲಿಕ್ಕೆ ನೀವು ದಾನ ಮಾಡಬೇಕು, ಅನ್ನದಾನ ಮಾಡಿ, ಭೂದಾನ ಮಾಡಿ, ಗೋದಾನ ಮಾಡಿ ಅಂತ ಹೇಳ್ತಾರೆ. ಆದ್ರೆ ಈ ತರ ದಾನವನ್ನ ಮಾಡ್ತಾ ನಾವು ಪಾಪವನ್ನ ಕಳೆದುಕೊಳ್ಳಬಹುದಾ? ಪಾಪವನ್ನ ಕಳೀಲಿಕ್ಕೆ ಅತ್ಯಂತ ಸರಳ ಉಪಕ್ರಮ ಏನು ಅಂತ ಹೇಳಿದ್ರೆ, ಒಂದು ಪುಣ್ಯ ಕ್ಷೇತ್ರಕ್ಕೆ ಹೋಗಿ, ತೀರ್ಥಕ್ಷೇತ್ರಕ್ಕೆ ಹೋಗಿ ನದಿಯಲ್ಲಿ ಸ್ನಾನ ಮಾಡಿ ನಿಮ್ಮ ಪಾಪ ಪರಿಹಾರ ಆಗುತ್ತೆ ಅಂತ. ಯಾವ ರೀತಿ ಸಮಾಜದಲ್ಲಿ ಉನ್ನತವರು ವರ್ಗದವರು ಅಂತ ಗುರುತಿಸಿಕೊಂಡಂತ ಜನ ಸಮಾಜದಲ್ಲಿ ಅಜ್ಞಾನವನ್ನ ಬೆಳೆಸ್ತಾ ನಿರಂತರವಾಗಿ ಅವರನ್ನ ಶೋಷಣೆಗೆ ಒಳಪಡಿಸ್ತಾ ಇದ್ರು ಅಂತ ಹೇಳಿದ್ರೆ ಇದು ಅತ್ಯಂತ ನೋವಿನ ಸಂಗತಿ ಅಂತ ಹೇಳಿ ಹಡಪದ ಅಪ್ಪಣ್ಣನವರಕ್ಕೆ ಪ್ರಶ್ನೆ ಮಾಡ್ತಾರೆ. ದಾನ ಕೊಟ್ಟು ನೀವು ಪಾಪ ಪರಿಹಾರ ಮಾಡ್ತೀರಿ ಅಂತ ಆದ್ರೆ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಪಾಪ ಪರಿಹಾರ ಆಗ್ಬೋದು ಅಂತ ಹೇಳಿದ್ರೆ, ಅನ್ನವನ್ನ ಸೃಷ್ಟಿ ಮಾಡಿದವರು ನೀವಾ, ಅಥವಾ ಈ ಭೂಮಿಯನ್ನ ಸೃಷ್ಟಿ ಮಾಡಿದವರು ನೀವಾ, ನೀರನ್ನ ಸೃಷ್ಟಿ ಮಾಡಿದವರು ನೀವಾ ಅಂತ ಪ್ರಶ್ನೆ ಮಾಡ್ತಾರೆ. ಈ ಭೂಮಿ, ಅನ್ನ, ನೀರು ಎಲ್ಲವೂ ಕೂಡ ಪ್ರಕೃತಿದತ್ತವಾಗಿ ಬಂದಂಥದ್ದು. ಇಲ್ಲಿ ದೇವರ ಸೃಷ್ಟಿ ಇದೆ, ಆದರೆ ಕೇವಲ ಒಂದು ವರ್ಗದವರು ಇನ್ನೊಂದು ವರ್ಗದವರು ಯಾವತ್ತೂ ಕೂಡ ಮುನ್ನೆಲೆಗೆ ಬರಬಾರದು, ಶಾಶ್ವತವಾಗಿ ದೂರ ತಳ್ಳಬೇಕು, ಅವರು ದೂರವೇ ಇರಬೇಕು ಅನ್ನುವಂತ ಎಲ್ಲ ಅವಕಾಶಗಳಿಂದ ಅವರನ್ನ ವಂಚಿತರನ್ನಾಗಿ ಮಾಡಿ ತಾವು ಮಾತ್ರ ಉತ್ತಮ ಅವಕಾಶಗಳನ್ನ ಪಡೆದುಕೊಳ್ಬೇಕು ಅಂತ ಹೇಳಿ ಯಾವ ರೀತಿ ಸಮಾಜವನ್ನ ಒಡೆಯುವಂತ ಕೆಲಸ ಮಾಡ್ತಾ ಇದ್ರು ಅಂತ ಹೇಳ್ತಾರೆ. ಹಾಗಾಗಿ ಇವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಜಾತಿ ಎನ್ನುವಂಥದ್ದು ಜ್ಯೋತಿ ಅಲ್ಲ. ಯಾವ ರೀತಿ ಚಾಟಿ ಬೀಸ್ತಾರೆ ಅಂತ ಹೇಳಿದ್ರೆ, ಈ ಚಾತುರ್ವರ್ಣ್ಯ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.